ನೇಚರ್ ಅನ್ನೋದೊಂದು ಪ್ರಿಸರ್ವ್ ಮಾಡಬೇಕು ಅಂದ್ರೆ ನಂದೇ ಒಂದು ಪಾರ್ಟಲ್ಲಿ ಇರಬೇಕು.
ಹ್ಞೂ
ನಾನು ನಿಧಾನಕ್ಕಾದರೂ ನೀಟಾಗಿ ಕ್ಲೀನಾಗಿ ವಿತೌಟ್ ಎನಿ ಕೆಮಿಕಲ್ಸ್ ಬೆಳಿತೀನಿ, ಆದಾಯ ಬರುತ್ತೆ ಮುಂದೆ. ಬಟ್ ಅಲ್ಲಿವರೆಗೂ ಕಾಯಕ್ಕೆ ನಾನು ರೆಡಿ ಇದ್ದೀನಿ ಅಂತ ಮಾಡಿದ್ರೆ, ಪ್ಯಾಷನೆಟ್ ಆಗಿದ್ದರೆ ಈ ಮಾಡಲ್ಗೆ ಹೋಗ್ಬೋದು. ಮೊದಲು ಪ್ಲ್ಯಾನ್ ಇರಲಿಲ್ಲ. ಇಲ್ಲಿ ಒಂದೇ ಒಂದು ಮನೆಗೆ ಅಂತ ಇದು ಬಿಟ್ಕೊಂಡಿದ್ವಿ ಈ ಜಾಗನ. ಇವಾಗ ಇದು ಕನ್ವರ್ಟ್ ಮಾಡಿದ್ದೀವಿ, ಮನೆ ಒಂದು ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅಂತ.
ಓಕೆ. ಹಾಂ ಹಾಂ.
ಪ್ರೈಮರಿ ಆದಾಯ ಇದು ಬರೋ ಅಷ್ಟೊತ್ತಿಗೆ ಇದು ಒಂದು ಸ್ವಲ್ಪ ಡೆವಲಪ್ ಆಗಲಿ. ಸೊ ಇದು ಬರುತ್ತೆ, ಇದು ಬಂದು ಬರೋ ಅಷ್ಟೊತ್ತಿಗೆ ಇದು ಬರ್ಬೇಕಾದ್ರೆ ಡಬಲ್ ಆದಾಯ ಆಗುತ್ತೆ. ಇವಾಗ ನಿಮಗೆ ಎಲ್ಲ ನಿಮಗೆ ಆನ್ಲೈನ್ ಸಿಗುತ್ತೆ, ನಿಮಗೆ ಇಷ್ಟು ಡಿಸ್ಟೆನ್ಸಲ್ಲಿ ಇಷ್ಟು ಗಿಡ ಹಾಕಬೇಕು, ಯಾವ ಗಿಡ ಹಾಕಬೇಕು ಎಲ್ಲನೂ ನಿಮಗೆ ಸಿಗುತ್ತೆ. ಬಟ್ ಪ್ರಾಕ್ಟಿಕಲಿ ಅವರು ಬೇರೆ ಥರ ಚಾಲೆಂಜಸ್ ಇರುತ್ತೆ. ಕೆಲವು ಟೈಮ್ ಎಷ್ಟು ಆಳ ಆಗಿಬೇಕು, ಎಷ್ಟು ಉದ್ದ ಆಗಿಬೇಕು ನಮಗೆ ಗೊತ್ತಿರಲ್ಲ. ಒಂದು ಗೈಡೆನ್ಸ್ ಇದ್ದರೆ ಒಳ್ಳೇದು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಬಟ್ ಆ ಗೈಡೆನ್ಸಿಗೆ ಕಾಸ್ಟ್ ಡಿಟರ್ಮೈನ್ ಮಾಡೋದು ನಾವಲ್ಲ. ಸೊ ಯಾರು ಹೇಳ್ತಾರೋ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಞೂ ಹ್ಞೂ
ತೋರಿಸ್ತೀನಿ ಬೇಕಾದ್ರೆ ಇದಿದ್ದು ಮಾಡಿದ್ವಿ ಅಂತ ನಾನು ಹೇಳ್ತೀನಿ. ಆ ಇನ್ಫಾರ್ಮೇಷನ್ ಇಟ್ಕೊಂಡು ನಾನು ಟೈಮ್ ಇನ್ವೆಸ್ಟ್ ಮಾಡಿ ನಾನು ಮಾಡ್ತೀನಿ ಅನ್ನೋ ಇದಿದ್ರೆ ಮಾಡ್ಬೋದು ಸರ್, ಏನು ತಪ್ಪೇನಿಲ್ಲ. ನೀವು ಲಕ್ಷಗಟ್ಟಲೆ ಸುರದೇ ಮಾಡಬೇಕು ಅಂತ ಏನೂ ಇಲ್ಲ. ಒಳ್ಳೆ ಸಸಿಗಳನ್ನ ಐಡೆಂಟಿಫೈ ಮಾಡ್ಕೊಳ್ಳಿ, ಒಂದು ಸೋರ್ಸ್ ಇಟ್ಕೊಳ್ಳಿ, ಆ ಸಸಿಗೆ ಬೇಕಾದ್ರೆ ತಗೊಂಬಂದು ನೀವೇ ಅದನ್ನು ಮಾಡಿ ತೋಟ ಮಾಡ್ಬೋದು. ಸೊಪ್ಪು ಆ್ಯಕ್ಚುಲಿ ಬೆಳಿಬೋದು.
ಹ್ಞೂ
ಒಂದು ಎಕ್ಸ್ಪೆರಿಮೆಂಟಲ್ ಬೇಸಿಸಲ್ಲಿ ದಂಟು ಬೆಳೆದಿದ್ದೆ, ಯಾಕಂದರೆ ಈಸಿ ಬೆಳೆಯೋದು ಅಂತ.
ಹ್ಞೂ ಹ್ಞೂ
ಸೊ ದಂಟು ಬೆಳೆದೆ, ಅದೊಂಚೂರು ಕೊಟ್ಟೆ ಮಾರ್ಕೆಟಿಗೆ.
ಓಕೆ.
ಬಟ್ ಅದೇ ಡೆಡಿಕೇಟೆಡ್ ಆಗಿ ಮಾಡಲಿಲ್ಲ ಅದನ್ನು. ಸ್ಟಾರ್ಟಿಂಗಲ್ಲಿ ಮಾಡ್ಬೋದು, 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 ಮಾಡ್ಬೋದು.
ಮಾಡ್ಬೋದು, ಸ್ಟಾರ್ಟಿಂಗಲ್ಲಿ ಮಾಡ್ಬೋದು. ಒಂದು 2 ವರ್ಷ.
ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಆ ಕಡೆ ಈ ಕಡೆ ಸಾಲು ಸಾಲು ಮಧ್ಯೆ ನೀವು ತರಕಾರಿನೂ ಬೆಳಿಬೋದು, ಬೆಳಿಬೋದು.
ಹೌದು.
ಕ್ಯಾರೆಟ್ ಬೆಳೆದಿದ್ದೀವಿ ಒಂದ್ಸಲ,
ಬೇಗ ದುಡ್ಡು ನೋಡಬೇಕು ಅಂತಂದರೆ ತೋಟದಲ್ಲಿ ನೀವು ಯಾವಾಗ ಎಲ್ಲನೂ ಆಯೋಜನೆ ಮಾಡ್ತೀರಾ ಅದ್ರ ಮಧ್ಯೆ ನೀವು ತರಕಾರಿ, ಸೊಪ್ಪು ಇವೆಲ್ಲವನ್ನು ಬೆಳೀತಾ ಬೆಳೀತಾ ಬರ್ಬೋದು ಒಂದು 3-4 ವರ್ಷ.
ತರಕಾರಿ ಸೊಪ್ಪು ಬೆಳಿಬೋದು. ಹೌದು ಹೌದು, ಆರಾಮಾಗಿ ಬರ್ಬೋದು.
ಮೂರನೇ ವರ್ಷಕ್ಕೆ ಬಾಳೆಲಿ ಸಿಗುತ್ತೆ ಮತ್ತು ಪರಂಗಿಲಿ ಸಿಗುತ್ತೆ.
ಹೌದು, ಪರಂಗಿ ನಿಮ್ಗೆ 6 ತಿಂಗಳಂಗೆ ಶುರು ಆಗುತ್ತೆ,
6 ತಿಂಗಳಿಗೆ ಶುರು ಆಗ್ಬಿಡುತ್ತೆ.
ಆರಾಮಾಗಿ ಮಾಡ್ಬೋದು.
ಈ ರೀತಿ ಬೇಗ ದುಡ್ಡು ನೋಡಬೇಕು ಅಂದರೆ ಕಷ್ಟಪಡಬೇಕು.
ಹೌದು, ಟೈಮ್ ಇದೆ, ಆರಾಮಾಗಿರ್ತೀವಿ ಅಂತಂದರೆ ಈ ಥರ ನಮ್ದು ಡೆಡಿಕೇಟೆಡ್ ಟೈಮು ಇದಕ್ಕೆ ಕೊಡೋಕ್ಕಾಗ್ತಿಲ್ಲ.
ಹ್ಞೂ. ಇಲ್ಲ, ನಾನು ಬೇರೆ ಕೆಲಸ ಮಾಡ್ತಾಯಿದ್ದೀನಿ ಅಂತಂದರೆ ಇದನ್ನು ಪ್ಲಾಂಟೇಶನ್ ಮಾಡ್ಬಿಟ್ಟು ಸುಮ್ಮನೆ ಆಗ್ಬೋದು ಒಂದು 6-7 ವರ್ಷ.
ಹಾಂ, ಹೌದು ಹೌದು, ಇದೇ ಹೌದು ಹೌದು, ಮಾಡಲೇಬೇಕು.
ಇಲ್ಲ ನನಗೆ ತಿಂಗಳ ತಿಂಗಳ ದುಡ್ಡು ನೋಡಬೇಕು ನಾನು ಅಂತಂದರೆ ತರಕಾರಿ ಮತ್ತು ಸೊಪ್ಪುಗಳನ್ನ ಹಾಕೋಬೋದು ಒಂದು ಪ್ಲಾಟಲ್ಲಿ.
ಗುಂಪು ಬಾಳೆ ಮಾಡಿದಾಗ ಹಂಗೆ ವರ್ಕ್ ಆಗುತ್ತೆ.
ಹಾಂ,
ನೀವು ಕಮರ್ಷಿಯಲ್ ಆಗಿ ಬೆಳಿಬೇಕು ಅಂದರೆ ಅವ್ರು ಒಟ್ಟಿಗೆ ಹಾಕಿ ಹಾಕ್ತಾರೆ ಅವರು. ಸೊ ಬಟ್ ಗುಂಪು ಬಾಳೆನಲ್ಲಿ ನಂದು ಅಬ್ಸರ್ವೇಷನ್ ಇನ್ನೊಂದೇನು ಗೊತ್ತಾ, ಸ್ವಲ್ಪ ಸಣ್ಣದು ಬರುತ್ತೆ.
ಅದೇ ಈಗ ಒಟ್ಟಿಗೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವುದು ಸ್ವಲ್ಪ ಇವತ್ತು ಅದೊಂದು 2-3 ಇಯರ್ಸ್ ಆದಮೇಲೆ ರೆಗ್ಯುಲರ್ ಸಿಗುತ್ತೆ.
ಹ್ಞೂ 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 ಹ್ಞೂ.
ಬಟ್ ಅಲ್ಲಿವರೆಗೂ ರೈತ ಕಾಯಬೇಕಲ್ಲ.
ಹೌದು.
ಇದರಿಂದ ದುಡ್ಡು ಮಾಡಲೇಬೇಕು ನಾನು ಇಮಿಡಿಯೇಟಾಗಿ ಅಂತ ಮಾಡಬೇಕು ಅಂದರೆ ಈ ಮಾಡಲಲ್ಲಿ ಸ್ವಲ್ಪ ಕಾಯಬೇಕಾಗತ್ತೆ.
ಹ್ಞೂ. ಓಕೆ.
ಇಮಿಡಿಯೇಟಾಗಿ ಆಗೋದಿಲ್ಲ, ಆಗಲ್ಲ.
ಇಮಿಡಿಯೇಟಾಗಿ ಆಗಲ್ಲ. ಇಮಿಡಿಯೇಟಾಗಿ.
ಇದು ಒಂದು ನೇಚರ್ ಅನ್ನೋದೊಂದು ಪ್ರಿಸರ್ವ್ ಮಾಡಬೇಕು ಅಂದ್ರೆ ನಂದೇ ಒಂದು ಪಾರ್ಟಲ್ಲಿ ಇರಬೇಕು.
ಹಾಂ. ಹ್ಞೂ.
ನಾನು ನಿಧಾನಕ್ಕಾದರೂ ನೀಟಾಗಿ ಕ್ಲೀನಾಗಿ ವಿತೌಟ್ ಎನಿ ಕೆಮಿಕಲ್ಸ್ ಬೆಳಿತೀನಿ. ಆಮೇಲೆ ಇದು ಮುಂದೆ ಒಂದು ಜಾಗ ಇದರಿಂದ ಒಂದು ಆದಾಯ ಬರುತ್ತೆ ಮುಂದೆ. ಬಟ್ ಅಲ್ಲಿವರೆಗೂ ಕಾಯಕ್ಕೆ ನಾನು ರೆಡಿ ಇದ್ದೀನಿ ಅಂತ ಮಾಡಿದ್ರೆ, ಪ್ಯಾಷನೆಟ್ ಆಗಿದ್ದರೆ ಈ ಮಾಡಲ್ಗೆ ಹೋಗ್ಬೋದು. ಆಮೇಲೆ ಇನ್ನೊಂದು ಏನಂದರೆ, ಈಗ ಟೈಮು 100% ಇದಕ್ಕೆ ಡೆಡಿಕೇಟ್ ಮಾಡೋಕ್ಕಾಗಲ್ಲ ಕೆಲವರಿಗೆ.
ಹ್ಞೂ.
ಸೊ ಅಂಥವರಿಗೆ ಈ ಮಾಡೆಲ್ ಉಪಯುಕ್ತ, ಯಾಕೆಂದರೆ ತೋಟಗಾರಿಕೆ ಆಗಿರೋದ್ರಿಂದ.
ಓಕೆ. ಹಾಂ ಹಾಂ.
ಆಮೇಲೆ ಇನ್ನೊಂದೇನಪ್ಪ ಅಡ್ವಾಂಟೇಜ್ ಅಂದರೆ ತುಂಬ ಇದು ವೆರೈಟೀಸ್ ಇದೆ ಇಲ್ಲಿ. ಅದರಿಂದ ನಿಮಗೆ ಅಬ್ಸರ್ವೇಷನ್ ನಾನು ಮಾಡಿರೋದು, ಹುಳ ಗಿಳ ಬರೋದು ಕಡಿಮೆ ಇದೆ. ಸೊ ಬೇರೆ ಬೇರೆ ವೆರೈಟಿ ಇರೋದ್ರಿಂದ ಆ್ಯಂಡ್ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ ಇದಕ್ಕೆ ಈ
ಹ್ಞೂ. ಓಕೆ. ಹೌದು, ಅದೇ ಮೋನೋಕ್ರಾಪಲ್ ಆದರೆ ಒಂದಕ್ಕೆ ಬಂದಿದ್ದು ಡಿಸೀಸು ಪಕ್ಕಕ್ಕೆ ಇನ್ನೊಂದಕ್ಕೆ ಬರುತ್ತೆ, ಹಂಗೆ ಹರಡ್ಕೊ ಹೋಗುತ್ತೆ, ಸ್ಪ್ರೆಡ್ ಆಗುತ್ತೆ ಎಲ್ಲದಕ್ಕೂ.
ಬರುತ್ತೆ. ಹೌದು, ಇದ್ರಲ್ಲಿ ಅದಿಲ್ಲ.
ಹೌದು.
ನೀವು ನೋಡಿ, ನಾನು ಯಾವುದಕ್ಕೂ ಯಾವ್ದು ಏನೂ ಮಾಡಿಲ್ಲ, ಯಾವ ಒಂದು ಹುಳನೂ ನೋಡಿಲ್ಲ ನಾವಿಲ್ಲಿ.
ಹಾಂ ಹಾಂ. ಹೌದು.
ಇನ್ನು ಜೇನುಗೂಡುಗಳು ಕಟ್ಟಿದ್ವು 2-3,
ಹ್ಞೂ ಹ್ಞೂ. ನೀವು ಸಪ್ರೇಟಾಗಿ ಜೇನು ಪೆಟ್ಟಿಗೆ ತಂದಿಟ್ಟಿಲ್ಲ?
ಏನು ಮಾಡಿಲ್ಲ, ಅದಾಗೆ ಬಂದಿದ್ವು, ಅದೇ ಕಟ್ಟಿದ್ವು.
ಹ್ಞೂ.
ಇನ್ಫ್ಯಾಕ್ಟ್ ಒಂದ್ಸಲ ಜೇನು ಕೆಳಗೆ ಕಿರ್ಜೇನು ಬರುತ್ತೆ, ಅದು ನಾವು ತೊಗೊಂಡಿದ್ವಿ, ಮಕ್ಳಿಗೂ ಕೊಟ್ವಿ.
ಓಕೆ
ಇನ್ನೊಂದ್ಸಲ ನಾವು ಬಿಟ್ಬಿಟ್ವಿ, ಅದಕ್ಕೇನು ಮಾಡೋಕ್ಕೆ ಹೋಗಲಿಲ್ಲ.
ಓಕೆ ಸರ್.
ಅವೇ ಬಂದ್ವು, ಅವೇ ಹೋದ್ವು.
ಹ್ಞೂ ಹ್ಞೂ
ಸೊ ನಮ್ಮ ಪಾಲಿನೇಷನ್ ಚೆನ್ನಾಗಾಗತ್ತೆ. ಇದು ಸೈಡಲ್ಲಿ ಇನ್ನೊಂದು ಇಂಟಿಗ್ರೇಟೆಡ್ ತೋಟ ಅಂತ ಮಾಡಬೇಕಾದ್ರೆ ಒಬ್ಬ ಮನುಷ್ಯ ಕುರಿ ಕೋಳಿ ಎಲ್ಲ ಸಾಕಬೇಕು, ಒಂದು ತೋಟದಲ್ಲೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಒಂದು ಇಂಟಿಗ್ರೇಟೆಡ್ ಫಾರ್ಮನ್ನು ಮಾಡೋ ಒಂದು ಉದ್ದೇಶದಿಂದ ಇದೊಂದು ಕುರಿ ಶೆಡ್ ಮೇಲೆ ನಾವು ಇನ್ವೆಸ್ಟ್ ಮಾಡಿದೆ.
ಓಕೆ.
ಸೊ ಪ್ಲ್ಯಾನ್ ಏನಪ್ಪ ಅಂದರೆ ಮೇಲ್ಗಡೆ ಕುರಿ ಸಾಕಾಣಿಕೆ ಮಾಡ್ಬೋದು, ಕೆಳಗಡೆ ನೀವು ಬೇಕಿದ್ರೆ ಕೆಳಗಡೆ ಅದು ಗೊಬ್ಬರ ಎಲ್ಲ ಕಲೆಕ್ಟ್ ಆಗುತ್ತೆ.
ಹ್ಞೂ. ಮೇಲಕ್ಕೆ ಹೋಗ್ಬೋದಲ್ವ?
ಹಾಂ, ಮೇಲಕ್ಕೆ ಹೋಗ್ಬೋದು ಬನ್ನಿ. ಗೊಬ್ಬರ ಕಲೆಕ್ಟ್ ಆಗುತ್ತೆ, ಅದನ್ನು ನಾವು ಆದಾಯ ನೋಡ್ಬೋದು ಗೊಬ್ಬರದಿಂದ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಕೆಳಗಡೆ ಆ್ಯಕ್ಚುಲಿ ಕೋಳಿನೂ ಸಾಕಣೆ ಮಾಡ್ಬೋದು, ಒಂದಷ್ಟು ನಾಟಿ ಕೋಳಿ.
ಹಾಂ ಸರ್. ಎಷ್ಟು ಖರ್ಚಾಯಿತು ಅಂದರೆ?
ಈ ಶೆಡ್ಡಿಗೆ ಒಂದು 5,80,000 ತನಕ ಖರ್ಚಾಗಿದೆ.
5 ಲಕ್ಷ. ಮೊದಲೇ ಪ್ಲಾನ್ ಇತ್ತಾ ಇದು? ಅದಕ್ಕೆ ಇಷ್ಟಾಗಲ ಜಾಗ ಖಾಲಿ ಬಿಟ್ಕೊಂಡಿದ್ದೀರಾ?
ಈ ಮೊದಲು ಪ್ಲ್ಯಾನ್ ಇರಲಿಲ್ಲ, ಇಲ್ಲಿ ಒಂದೇ ಒಂದು ಮನೆಗೆ ಅಂತ ಇದು ಬಿಟ್ಕೊಂಡಿದ್ವಿ ಈ ಜಾಗನ.
ಹ್ಞೂ ಹ್ಞೂ.
ಸೊ ಇವಾಗ ಇದು ಕನ್ವರ್ಟ್ ಮಾಡಿದ್ದೀವಿ, ಮನೆ ಒಂದು ಸ್ವಲ್ಪ ನಿಧಾನಕ್ಕೆ ಮಾಡೋಣ ಅಂತ.
ಓಕೆ. ಹಾಂ ಹಾಂ. ಈ ಒಂದು ಕುರಿ ಸಾಕಬೇಕು ಅಂತ ಯೋಚನೆ ಯಾಕೆ ಬಂತು?
ಹಾಂ, ಒಂದು ಪ್ರೈಮರಿ ಆದಾಯ ಇದು ಬರೋ ಅಷ್ಟೊತ್ತಿಗೆ ಇದು ಒಂದು ಸ್ವಲ್ಪ ಡೆವಲಪ್ ಆಗಲಿ.
ಹಾಂ
ಸೊ ಇದು ಬರುತ್ತೆ, ಇದು ಬಂದು ಬರೋ ಅಷ್ಟೊತ್ತಿಗೆ ಇದು ಬರ್ಬೇಕಾದ್ರೆ ಡಬಲ್ ಆದಾಯ ಆಗುತ್ತೆ. ಇವಾಗ ನೆಕ್ಸ್ಟ್ ತೆಂಗು ಬರುತ್ತೆ, ಹಣ್ಣುಗಳು ಬರುತ್ತೆ, ಕುರಿ ಬರುತ್ತೆ, ಕೋಳಿ ಮೊಟ್ಟೆ ಬರುತ್ತೆ.
ಹಾಂ. ಹ್ಞೂ ಹ್ಞೂ.
ಒಂದೊಂದು ಮೊಟ್ಟೆ ಇವಾಗ ನಾಟಿ ಕೋಳಿ ಮೊಟ್ಟೆ ಅದು 10-15 ರೂಪಾಯಿಗೆ ತೊಗೊಂಡು ಹೋಗ್ತಾರೆ.
ಓಕೆ.
ಸೊ ನಾಟಿ ಕೋಳಿನೂ ರೇಟ್ ಇದೆ. ಸೊ ನಾವು ನಾಟಿ ಕೋಳಿನೇ ಮಾಡೋದು ಅಂತ ಪ್ಲ್ಯಾನ್ ಮಾಡಿರೋದು.
ಹಾಂ ಹಾಂ
ಕುರಿ ಇದು ಮೀಟ್ ರೇಟ್ ಇದೆ.
ಹಾಂ. ಓಕೆ.
ಸೊ ಹಾಗಾಗಿ ಒಂದು ತೋಟದಿಂದ ಒಂದು ಆದಾಯ ಎಲ್ಲ ಕಡೆಯಿಂದ ಬರಬೇಕು.
ಹ್ಞೂ ಹ್ಞೂ.
ಅನಿಮಲ್ ಹಸ್ಬೆಂಡ್ರಿನೂ ಇರಬೇಕು,
ಮತ್ತೆ ಇಲ್ಲೇನು ಸಿಗ್ತಾ ಇದೆ? ಗ್ಲಿರಿಸಿಡಿಯಾ ಆಗಿರ್ಬೋದು, ಅಗಸೆ ಆಗಿರ್ಬೋದು, ಸೊಪ್ಪುಗಳನ್ನ ತಂದು ಹಾಕ್ಬೋದು.
ಸೊಪ್ಪುಗಳನ್ನ ತಂದು ಹಾಕ್ಬೋದು ನಾವು.
ನುಗ್ಗೆ ಸೊಪ್ಪು ತಿನ್ನುತ್ತೆ ಕುರಿ, ಎಲ್ಲ ಸೊಪ್ಪುಗಳನ್ನು ತಂದು ಹಾಕ್ಬೋದು.
ಹೌದು ಹೌದು,
ಮತ್ತೆ ಕೆಳಗಡೆ ಕಳೆ ಏನಿರುತ್ತೆ ಅದನ್ನು ಕೂಡ ತಂದು ಹಾಕ್ಬೋದು.
ಅದು ತಿನ್ನತ್ತೆ. ನಾವು ಇಲ್ಲಿ ಆಡನ್ನ ನೋಡ್ಕೊಂಡು ಬಿಡ್ಬೇಕು, ಆಡನ್ ಬಿಡಕ್ಕಾಗಲ್ಲ.
ಹೌದು.
ಕುರಿನ್ ಬೇಕಾದ್ರೆ ತೋಟಕ್ಕೆ ಬಿಡ್ಬೋದು.
ಹಾಂ ಹೌದು.
ಹಾ, ಇಲ್ಲಿ ಆಡು ಮತ್ತು ಕುರಿ ಎರಡೂ ಮಾಡಬೇಕು, ಅದಕ್ಕೆ ಮಾಡೋದಕ್ಕೆ ಇರೋದು ಇದು.
ಹಾಂ ಹಾಂ. ಓಕೆ.
ಸೊ ಇದನ್ನ ಆ್ಯಕ್ಚುಲಿ ನಾನು ಟ್ರೈನಿಂಗ್ ತಗೊಂಡು, ಅವ್ರ ಹತ್ರ ನಾವು ಟ್ರೈನಿಂಗ್ ತಗೊಂಡು ನಾವು ಮಾಡಿದ್ದು.
ಹಾಂ ಹಾಂ. ಓಕೆ.
ಇದರಲ್ಲಿ ಬೇರೆ ಬೇರೆ ಸ್ಕೀಮ್ಗಳು ಇದಾವೆ ಸರ್. ಇದರಲ್ಲಿ ನ್ಯಾಷನಲ್ ಲೈಫ್ ಸ್ಟಾಕ್ ಮಿಷನ್ ಅಂತ, ರಾಷ್ಟ್ರೀಯ ಜಾನುವಾರು ಯೋಜನೆ ಅಂತ, ಅದರಲ್ಲಿ 50% ಸಬ್ಸಿಡಿ ಕೊಡ್ತಾರೆ.
ಹ್ಞೂ. ಹಾಂ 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 ಹಾಂ. ಹ್ಞೂ ಹ್ಞೂ.
ಯಾರಿಗೆ ಆದರೂ 50% ಸಬ್ಸಿಡಿ ಇದೆ. ಬಟ್ ಅದ್ರ ಮೇಲೆ ಅದನ್ನೆಲ್ಲ ಮಾಡೋದಕ್ಕೆ ಒಂದು ಸಪೋರ್ಟ್ ಇದ್ರೆ ಒಳ್ಳೆ ಟ್ರೈನಿಂಗ್ ಹೋಗಿ ಮಾಡಲೇಬೇಕು. 50% ಸಬ್ಸಿಡಿ ಸಿಗುತ್ತೆ.
ಸಿಗತ್ತೆ.
ಇವಾಗ 20 ಲಕ್ಷ ಪ್ರಾಜೆಕ್ಟ್ ಅಂದ್ರೆ 10 ಲಕ್ಷ ಲೋನ್, 10 ಲಕ್ಷ ಸಬ್ಸಿಡಿ, ಅಪ್ ಟು 1 ಕ್ರೋರ್ ತನಕ ಸಿಗುತ್ತೆ.
ಹಾಂ ಹಾಂ.
1 ಕ್ರೋರ್ಗೆ 50% ಸಬ್ಸಿಡಿ.
ಓಕೆ ಸರ್. ಓಕೆ.
ಸೊ ಈ ಜಾಗದಲ್ಲಿ ನಿಮಗೆ ಒಂದು ಸತಿಗೆ 74 ಕುರಿ ಹಿಡಿಯತ್ತೆ. ಹಾಂ, ಹಾಗೆ ಕುರಿ ಅಥವಾ ಆಡು 74 ಹಿಡಿಯತ್ತೆ.
74 ಕುರಿಗಳು. ಹ್ಞೂ ಹ್ಞೂ. ಓಕೆ.
ಸೊ ವರ್ಷಕ್ಕೆ 2 ಬ್ಯಾಚ್ ಲೆಕ್ಕದಲ್ಲಿ.
ನೀವು ನಾಟಿ ಕುರಿ ನಾಟಿ ಮೇಕೆ ತರಿಸ್ಬೇಕು ಅಂತ ಇದ್ದೀರಾ, ಇಲ್ಲ ಅದರಲ್ಲಿ ಬೇರೆ ಬೇರೆ ಬ್ರೀಡ್?
ಇಲ್ಲ, ಅದೇ ಇನ್ನ ಅದು ಜನರಲಿ ಆಡು ಕುರಿ ಎಲ್ಲ ಇಲ್ಲಿ ಮೈಸೂರು ಪ್ರಾಂತ್ಯದಲ್ಲಿ ಏನು ನಡೆಯುತ್ತೋ, ಹಳೆ ಮೈಸೂರು ಆ ಕಡೆ ಎಲ್ಲ ಏನು ಓಡಾಡುತ್ತೋ ಆ ಥರದ್ದು ಆ ಜಾತಿ ಇದು ಮಾಡಬೇಕು ಅಂತ.
ಹ್ಞೂ ಹ್ಞೂ. ಹಾಂ ಹಾಂ. Okay sir. Okay.
So ಯಾಕೆಂದ್ರೆ ನಾವು ಬೇರೆ ಕಡೆದು ಚೆನ್ನಾಗಿ ಬರೋದಿರ್ತವೆ.
ಹ್ಞೂ
ಇವಾಗ ಹುಬ್ಳಿ ಕಡೆ ಆಮೇಲೆ ಬೇರೆ ಕಡೆ ಎಲ್ಲ ಚೆನ್ನಾಗಿ ಅಲ್ಲಿ ತಂದು ಇಲ್ಲಿ ಹಾಕಿ ಮತ್ತು ಅದು ವಾತಾವರಣಕ್ಕೆ ಸೆಟ್ ಆಗಲಿಲ್ಲ ಅಂದರೆ ಅದೆಲ್ಲ ಬೇಡ.
ಹ್ಞೂ ಹ್ಞೂ. ಹೌದು ಹೌದು.
ಸೊ ಅಲ್ಲಿ ಟ್ರೈನಿಂಗಲ್ಲೂ ಅದೇ ಹೇಳಿರೋದು.
ಹ್ಞೂ.
ಸೊ ಆ ಲೋಕಲ್ ವೆರೈಟಿನಲ್ಲಿ ಹೆಂಗೆ ಓಡುತ್ತೋ ಆ ರಿಲೇಟೆಡ್ಡೇ ನಾವು ಮಾಡೋದು ಬೆಟರ್.
ಮತ್ತು ನಮ್ಮ ಮಾರ್ಕೆಟಲ್ಲಿ ಯಾವ್ದು ಚೆನ್ನಾಗಿ ಹೋಗುತ್ತೋ ಅದನ್ನು ನಾವು ಮಾರಾಟ ಮಾಡಬೇಕು.
ಚೆನ್ನಾಗಿ ಓಡುತ್ತೆ ಅದು ಮಾಡಬೇಕು. ಹೌದು ಹೌದು,
ಓಕೆ, ಇದು ನಿಮ್ಮ ಫ್ಯೂಚರ್ ಪ್ಲಾನ್ ಆಗಿರುತ್ತೆ.
Future plan.
ಹಾಂ ಸರ್. ಇನ್ನು ತೋಟದ್ದು ಯಾವುದೇ ಪ್ಲಾನ್ಗಳಿಲ್ಲ, ಕುರಿ ಸಾಕಬೇಕು ಅನ್ನೋದೊಂದು ಪ್ಲಾನ್ ಇದೆ.
ಕುರಿದೊಂದು ಬಂದಿದೆ. ಹೌದು.
ಹ್ಞೂ ಹ್ಞೂ. Okay sir. Okay. ಇನ್ನು ಹೊಸದಾಗಿ ತೋಟ ಮಾಡಬೇಕು ಅಂದ್ಕೊಂಡಿರೋರಿಗೆ ಮತ್ತು ನೀವು ತೋಟ ತೊಗೊಂಡು ನಿಮ್ಗೆ ಏನೂ ಗೊತ್ತಿರಲಿಲ್ಲ, ಝೀರೋ ನಾಲೆಡ್ಜು ಕೃಷಿ ಬಗ್ಗೆ, ಜಾಸ್ತಿ ಖರ್ಚೆ ಮಾಡಬೇಕಾಯ್ತು ನೀವು ಗಿಡ ಹಾಕ್ಸೋಕ್ಕೆ ಮತ್ತು ಒಂದಷ್ಟು ಗೈಡೆನ್ಸ್ ತೊಗೊಳಕ್ಕೆ.
ಹ್ಞೂ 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 ಹೌದು ಹೌದು, ಗೈಡೆನ್ಸ್ ಬೇಕು. ಹೌದು.
ಬೇರೆಯವರು ಈಗ ಬೇರೆಯವ್ರ ಕಡೆಯಿಂದ ಜಾಸ್ತಿ ದುಡ್ಡನ್ನ ಕೊಟ್ಟು ತೋಟ ಮಾಡಬೇಕಾ, ಅದು ವರ್ತಿರುತ್ತಾ?
ಹ್ಞೂ
ಭೂಮಿಗೆ ಎಷ್ಟು ದುಡ್ಡಾಗುತ್ತೆ ಅಷ್ಟೇ ದುಡ್ಡು ತೋಟ ಮಾಡ್ಸೋಕ್ಕೂ ಕೊಟ್ಟರೆ ಪ್ರಯೋಜನ ಏನು ಬಂತು?
ಹ್ಞೂ
ಅವರೇ ತೋಟ ಮಾಡ್ಬೋದಾ?
ಅವರೇ ತೋಟ ಮಾಡ್ಬೋದು, ಬಟ್ ಡೆಡಿಕೇಟೆಡ್ ಆಗಿ ಇದ್ದು ಮಾಡಬೇಕು.
ಹ್ಞೂ ಹ್ಞೂ
ಏನಪ್ಪ ಡೆಡಿಕೇಟೆಡ್ ಅಂತ ಅಂದರೆ ನಾನು ಹೇಳ್ತಾ ಇರೋದು ಟೈಮ್ ಇನ್ವೆಸ್ಟ್ ಮಾಡಬೇಕು ಸರ್. ಇವಾಗ ನಿಮಗೆ ಎಲ್ಲ ನಿಮಗೆ ಆನ್ಲೈನ್ ಸಿಗುತ್ತೆ, ನಿಮಗೆ ಇಷ್ಟು ಡಿಸ್ಟೆನ್ಸಲ್ಲಿ ಇಷ್ಟು ಗಿಡ ಹಾಕಬೇಕು, ಯಾವ ಗಿಡ ಹಾಕಬೇಕು ಎಲ್ಲನೂ ನಿಮಗೆ ಸಿಗುತ್ತೆ.
ಹ್ಞೂ
ಬಟ್ ಪ್ರಾಕ್ಟಿಕಲಿ ಅವರು ಬೇರೆ ಥರ ಚಾಲೆಂಜಸ್ ಇರುತ್ತೆ. ಕೆಲವು ಟೈಮ್ ಎಷ್ಟು ಆಳ ಅಗಿಬೇಕು, ಎಷ್ಟು ಉದ್ದ ಅಗಿಬೇಕು ನಮಗೆ ಗೊತ್ತಿರಲ್ಲ. ಒಂದು ಗೈಡೆನ್ಸ್ ಇದ್ದರೆ ಒಳ್ಳೇದು ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಬಟ್ ಆ ಗೈಡೆನ್ಸಿಗೆ ಕಾಸ್ಟ್ ಡಿಟರ್ಮೈನ್ ಮಾಡೋದು ನಾವಲ್ಲ. ಸೊ ಯಾರು ಹೇಳ್ತಾರೋ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಮಾಡಲೇಬೇಕು ಅಂತಿದ್ರೆ ಮಾಡ್ಬೋದು ಸ್ವಂತವಾಗಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ನಾನು ರಿಸ್ಕ್ ತೊಗೊಳಕ್ಕೆ ಬೇಡ, ನಂಗೆ ಗೈಡೆನ್ಸ್ ಬೇಕು ಅಂತಂದರೆ ಅವಾಗ ಕನ್ಸಲ್ಟೆಂಟ್ ಥರ ಯಾರನ್ನಾರು ತೊಗೊಂಡು ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ. ಓಕೆ.
ಅವ್ರ ಚಾರ್ಜಸ್ ಡಿಪೆಂಡ್ ಆಗುತ್ತೆ. ಸೊ ಅದ್ರ ಮೇಲೆ ನಾವೇನು ಹೇಳೋಕ್ಕಾಗಲ್ಲ ಅವ್ರ ಚಾರ್ಜಸ್ ಹೆಂಗೆ ಹೆಂಗೆ ಮಾಡ್ತಾರೆ ಅಂತ.
ಹ್ಞೂ ಹ್ಞೂ. ಅದು ಅದು ಅವರೆಷ್ಟು ಕೊಡ್ತಾರೆ, ಇವರೆಷ್ಟು ತೊಗೊತಾರೆ, ಅದು ಅವ್ರಿಗೆ ಬಿಟ್ಟಿದ್ದು.
ಸೊ ಅವ್ರಿಗೆ ಬಿಟ್ಟಿದ್ದು.
ಈಗ ನಾನೊಂದು ತೋಟ ಮಾಡಬೇಕು ಅಂತಂದರೆ ಈ ರೀತಿ ನೀವೀಗ ಮಾಡಿದ್ದೀರಾ, ನಿಮ್ಮ ತೋಟ ನಾನು ವಿಸಿಟ್ ಮಾಡ್ತೀನಿ, ಬೇರೊಬ್ಬರು ಇನ್ನೊಬ್ರು ಮಾಡಿರ್ತಾರೆ, ಅವ್ರ ತೋಟ ವಿಸಿಟ್ ಮಾಡಿರ್ತೀನಿ.
ಹ್ಞೂ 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 ಹ್ಞೂ
ಎಲ್ಲರೂ ನ್ಯಾಚುರಲ್ ಫಾರ್ಮಿಂಗೇ ಮಾಡಿರ್ತಾರೆ, ಆರ್ಗ್ಯಾನಿಕ್ ಆಗಿ ಎಲ್ಲನೂ ಬೆಳೆದಿರ್ತಾರೆ, ಯಾವುದೇ ವಿಷ ಹಾಕಿರಲ್ಲ.
ಹ್ಞೂ ಇನ್ಪುಟ್ಸ್ ತೊಗೊಬೋದು,
ಅವರಿಂದ ಒಂದಷ್ಟು ನಾನು ಇನ್ಪುಟ್ಸ್ನ ತೊಗೊಂಡು ಅವ್ರು ಏನು ಹೇಳ್ತಾರೆ ಅವ್ರ ಎಕ್ಸ್ಪೀರಿಯನ್ಸ್ನ ನಾನು ತೊಗೊಂಡು ನಾನು ಮಾಡ್ಬೋದಲ್ಲ.
ಮಾಡ್ಬೋದು ಮಾಡ್ಬೋದು.
ನಾನು ಯಾಕೆ ಅಷ್ಟು ಖರ್ಚು ಮಾಡಿ ಇನ್ನೊಬ್ರಿಗೆ ತೋಟನ ಗುತ್ತಿಗೆ ಕೊಟ್ಟು ತೋಟ ಡೆವಲಪ್ ಮಾಡಿಸ್ಬೇಕು?
ಇವಾಗ ಒಬ್ಬೊಬ್ರ ಮೇಲೆ ಒಂದೊಂದು ಥರ ಅದು. ಇವಾಗ ನನಗೇನೂ ಗೊತ್ತಿಲ್ಲ, ನಾನು ಝೀರೋ ನಾಲೆಡ್ಜ್ ಇದ್ದೆ, ಜೊತೆಗೆ ಯೂಟ್ಯೂಬು ಅದು ಇಲ್ಲಿ ಓದ್ತಾ ಇದ್ದೆ, ಪುಸ್ತಕಗಳು ಓದಿದ್ದೆ.
ಒಂದಷ್ಟು ಪುಸ್ತಕಗಳಿದ್ದಾವೆ, ಮಹನೀಯರೆಲ್ಲ ಬರೆದಿದ್ದಾರೆ, ಕೃಷಿನ ಕಲ್ತ್ಕೊಳ್ಳಿ, ಪ್ರಾಕ್ಟಿಕಲ್ ಆಗಿ ನೋಡಲಿ ಹೋಗಿ, ಇಲ್ಲಿ ಥಿಯರಿ ಕಲ್ತ್ಕೊಳ್ಳಿ ಅಂತ.
ಹೌದು. ಹ್ಞೂ ಹ್ಞೂ ಹೌದು.
ಅದನ್ನು ಓದ್ಬೋದು, ಪ್ರಾಕ್ಟಿಕಲಾಗಿ ನೋಡ್ಬೋದು, ತೋಟ ಮಾಡ್ಬೋದು.
ಹ್ಞೂ ಮಾಡ್ಬೋದು ಮಾಡ್ಬೋದು, ಬಟ್ ಮನಸ್ಸಿದ್ರೆ ಮಾರ್ಗ.
ಮನಸ್ಸಿದ್ರೆ ಮಾರ್ಗ.
ಅಂದರೆ ನೀವು ಟೈಮ್ ಇನ್ವೆಸ್ಟ್ ಮಾಡಬೇಕಲ್ಲಿ.
ಹ್ಞೂ
ಇವಾಗ ನಮಗೆ ನಾ ಬೇರೆ ಕೆಲಸ ಮಾಡ್ತಿರೋದ್ರಿಂದ ನನಗೆ ಡೆಡಿಕೇಟೆಡ್ ಟೈಮ್ ಎವ್ರಿ ಡೇ ಬಂದು ನಂಗೆ ನೋಡೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ ಹೌದು.
ಸೊ ನನಗೆ ಅವಾಗ ಹೆಲ್ಪ್ ಬೇಕಿತ್ತು.
ಹ್ಞೂ ಹ್ಞೂ
ಆ ಹೆಲ್ಪ್ ಬೇಕಿದ್ದಕ್ಕೆ ಅವ್ರ ಗೈಡೆನ್ಸ್ ಸಿಕ್ಕಿತ್ತು ತಮ್ಮಯ್ಯನವರಿಂದ.
ಓಕೆ.
ಸೊ ಅವರು ಹೇಳಿದ್ರು, ನೀವು ಅವ್ರು ಕೇಳಿದ್ರು, ನೀವು ಡೈಲಿ ಹೋಗೋದಕ್ಕೆ ಬೇರೆ ಬೇರೆ ಮಾಡೆಲ್ ಇದೆ, ನೀವು ಅವಾಗ ಬರೋದು ವಾರ ವಾರಕ್ಕೆ ಒಂದು ಸಲ ಬರೋದಕ್ಕೆ ಒಂದೊಂದು ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಹೇಳಿದೆ, ನಮ್ಗೆ ಈ ಥರ ಇದೆಯಪ್ಪ ನಾವು ಕೆಲಸ ಮಾಡೋರು.
ಹ್ಞೂ ಹ್ಞೂ ಹ್ಞೂ
ಸೊ ಅದರಿಂದ ತೋಟಗಾರಿಕೆ ಮಾಡಲಲ್ಲಿ ನಾವಿದ್ದೀವಿ. ನಾನು ಹೇಳೋದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ, ನಾನು ಇವಾಗ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಿರೋರು ಒಂದು ತಮ್ಮದೇ ಒಂದು ಪ್ಲಾಟ್ ಮಾಡಿ ತೋಟ ಮಾಡಬೇಕು ಅಂತಿದ್ದವರು, ಅವ್ರು ಇಲ್ಲಿ ಕೆಲವ್ರು ಇಲ್ಲೇ ಬಂದು ಮಾಡೋರು ಇರ್ತಾರೆ ಕೆಲಸ.
ಹ್ಞೂ
ಸೊ ಅವ್ರು ಇಲ್ಲೇ ಇದ್ದರೆ ಅವ್ರಿಗೊಂಥರ ಡೆಡಿಕೇಶನ್ ಜಾಸ್ತಿ ಇರುತ್ತೆ, ಟೈಮ್ ಇನ್ವೆಸ್ಟ್ ಮಾಡ್ಬೋದು ಜಾಸ್ತಿ. ನಾನು ಹಂಗೆ ಮಾಡೋಕ್ಕಾಗಲ್ಲ, ಆಫೀಸ್ಗೆ ಹೋಗೋರು ಇರ್ತಾರೆ, ಅವ್ರದ್ದು ಈ ಥರ ತೋಟ is the best ನಾನು ಕೇಳಿದ್ರೆ.
ಓಕೆ.
ತರಕಾರಿ ಆದರೆ ನೀವು ಡೈಲಿ ಬಂದು ನೋಡಿ ಎಲ್ಲ ಮಾಡಬೇಕು.
ಹ್ಞೂ
ಸೊ ಇದಾದರೆ ತೋಟ ಮಾಡ್ಬೋದು.
ಹೌದು.
3 ವರ್ಷ ಕಾಯಿದ್ರೆ ಅದಾಗಿದ್ದ ಗಿಡಗಳು ಬೆಳೆಯುತ್ತೆ, ಆಮೇಲೆ ಫಲ ಸಿಗುತ್ತೆ.
ಹ್ಞೂ ಹ್ಞೂ ಒಟ್ಟಿನಲ್ಲಿ ಯಾವುದೇ ವಿಡಿಯೋ ಆಗಲಿ ಇಲ್ಲ ಯಾರದೇ ಮಾತನ್ನು ಕೇಳ್ಕೊಂಡು ತೋಟ ಮಾಡಿದ ತಕ್ಷಣ ನನಗೆ ಲಕ್ಷ ಲಕ್ಷ ಲಾಭ ಬರುತ್ತೆ ಅನ್ನೋ ಒಂದು ಭ್ರಮೆ ಇಟ್ಕೊಂಡು ತೋಟ ಮಾಡೋದು ತಪ್ಪು.
ಹ್ಞೂ ಇಲ್ಲ ಇಲ್ಲ ಇಲ್ಲ, ಹಂಗಾಗಲ್ಲ, ಇಲ್ಲ ಹಂಗಾಗಲ್ಲ ಹಂಗಾಗಲ್ಲ.
ಒಂದು ತೋಟ ಮಾಡಿದ್ರೆ 7-8 ಲಕ್ಷ ನೀವೇ ಖರ್ಚು ಮಾಡಬೇಕು, 4-5 ವರ್ಷ 7-8 ವರ್ಷ ಕಾಯಬೇಕು, ಅದಾದಮೇಲೆ ನಿಮಗೆ ದುಡ್ಡು ಅಂತ ಬರುತ್ತೆ ಅಲ್ಪ ಪ್ರಮಾಣದಲ್ಲಿ.
ಹೌದು, ಮಾಡಬೇಕು ಸರ್. ಹೌದು, ತೋಟ, ಹೌದು ಹೌದು ಮಾಡುತ್ತೆ, ಹೌದು
ಇಷ್ಟೇ. ಇದು ಬಿಟ್ಟು ಈ ವಿಡಿಯೋ ನೋಡಿದೆ ಆ ವಿಡಿಯೋ ನೋಡಿದೆ ಮಾಡೋಕ್ಕಾಗಲ್ಲ.
ಸರ್. ಹಾಂ, ಹಂಗೆ ಮಾಡಕ್ಕೆ ಹೋಗಬೇಡಿ. ಹಂಗೆ ಮಾಡಕ್ಕೆ ಹೋಗೋದು ಡಿಪೆಂಡ್ ಅವ್ರವ್ರ ಇಚ್ಛೆ ಅದು.
ಹೌದೌದು, ತುಂಬ ಜನ ಕೈ ಸುಟ್ಕೊಂಡಿದ್ದಾರೆ ಹಂಗೆ ಮಾಡಿ.
ಬಟ್ ಹೌದು ಸರ್. ಇವಾಗ ನಾನು ಇವಾಗ ಕೆಲವ್ದು ಹೇಳ್ತಾರೆ, ಇವಾಗ ನಾವು ಹೈಬ್ರಿಡ್ ಹಾಕಿದ್ರೆ ಬೇಗ ಬರುತ್ತೆ, ಹಾಕ್ಬೋದು, ಅವ್ರವ್ರ ಇಷ್ಟ ಅಷ್ಟೇ ಅದು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಹೈಬ್ರಿಡ್ ಹಾಕಿ ಮಾಡ್ಬೋದು, ಯಾಕೆಂದರೆ ಎಷ್ಟೊಂದು ಜನ ಮಾಡ್ತಿದ್ದಾರೆ.
ಹೌದು. ಹಾಂ ಸರ್.
ನಾವು ನನಗೆ ಈ ಥರ ಇತ್ತು, ಒಂದು ನ್ಯಾಚುರಲ್ ಒಂದು ಕಾಡು ಬೆಳೆಸ್ಬೇಕು ಅಂತ ಇತ್ತು ಅಷ್ಟೇ, ಅದ್ರ ಮೇಲೆ ವರ್ಕ್ ಮಾಡ್ತಾ ಇದ್ವಿ.
ಹಾಂ ಹಾಂ ಓಕೆ.
ಸೊ
ಅದನ್ನು ತಮ್ಮಯ್ಯ ಸರು ನಿಮಗೆ ಕ್ಲೀನಾಗಿ ಮಾಡಿಕೊಟ್ಟಿದ್ದಾರೆ.
ಹೆಲ್ಪ್ ಮಾಡ್ಕೊ. ಗೈಡೆನ್ಸ್ ಬೇಕು ಅಂತ ಇದ್ದರೆ ಕಾನ್ಫಿಡೆನ್ಸ್ ಸಿಗುತ್ತೆ ಒಂದು ಗೈಡೆನ್ಸಿಂದ ಅಂತ ಇದ್ದಾಗ ಗೈಡೆನ್ಸ್ ತೊಗೊಳ್ಳಿ. ಇಲ್ಲ ನಾವು ಸ್ವಂತವಾಗೇ ಮಾಡೋಕ್ಕೆ ಇನ್ಫಾರ್ಮೇಷನ್ ಎಲ್ಲ ಕಡೆ ಸಿಗುತ್ತೆ, ಇಂಟರ್ನೆಟ್ಟಲ್ಲೂ ಸಿಗುತ್ತೆ, ಪರ್ಸ್ನಲಿ ಹೋಗಿ ಮೀಟ್ ಮಾಡಿದ್ರು ಅವ್ರ ಇನ್ಫಾರ್ಮೇಷನ್. ಇವಾಗ ನಾನು ಮಾಡಿರೋದನ್ನು ತೋರಿಸ್ತೀನಿ, ಬೇಕಾದ್ರೆ ಇದ್ದಿದ್ದು ಮಾಡಿದ್ವಿ ಅಂತ ನಾನು ಹೇಳ್ತೀನಿ.
ಆ ಇನ್ಫಾರ್ಮೇಷನ್ ಇಟ್ಕೊಂಡು ನಾನು ಟೈಮ್ ಇನ್ವೆಸ್ಟ್ ಮಾಡಿ ನಾನು ಮಾಡ್ತೀನಿ ಅನ್ನೋ ಇದಿದ್ರೆ ಮಾಡ್ಬೋದು ಸರ್, ಏನು ತಪ್ಪೇನಿಲ್ಲ. ನೀವು ಲಕ್ಷಗಟ್ಟಲೆ ಸುರದೇ ಮಾಡಬೇಕು ಅಂತ ಏನಿಲ್ಲ. ಒಳ್ಳೆ ಸಸಿಗಳನ್ನ ಐಡೆಂಟಿಫೈ ಮಾಡ್ಕೊಳ್ಳಿ, ಒಂದು ಸೋರ್ಸ್ ಇಟ್ಕೊಳ್ಳಿ, ಆ ಸಸಿಗೆ ಬೇಕಾದ್ರೆ ತಗೊಂಬಂದು ನೀವೇ ಅದನ್ನು ಮಾಡಿ ತೋಟ ಮಾಡ್ಬೋದು ಸರ್. ಗೈಡೆನ್ಸ್ ನಿಮ್ಗೆ ಎಲ್ಲ ಕಡೆ ಇವಾಗ ಆನ್ಲೈನಲ್ಲಿ ಇದೆ, ಏನು ತೊಂದರೆ ಇಲ್ಲ, ಮಾಡ್ಬೋದು.